ತಪ್ಪು ಮಾಡ್ತಿದ್ಯಾ ನೀನು? ಇದೇ ತರ ಮನೆಯವ್ರು ಗೊತ್ತಾಗದೆ ಹೋಗ್ತಿದ್ರೆ ಒಂದಿನ ಸಿಕ್ಕಾಕೋತೀಯ. ವೇಷ ಬದಲಾಯಿಸ್ಕೊಂಡು ತರಕಾರಿ ಮಾರ್ತಿದ್ಯಲ್ಲ, ಈ ವಿಷಯ ನಿಮ್ಮ ಅಮ್ಮನ್ಗೆ ಏನಾದ್ರೂ ಗೊತ್ತಾದ್ರೆ ಎಷ್ಟು ನೊಂದ್ಕೊಳ್ಳಲ್ಲ ಹೇಳು? ಯಾಕಿಂತ ಕೆಲಸ ಮಾಡ್ದೆ? ನಿನಗ್ ದುಡ್ಡು ಬೇಕಿದ್ರೆ ನಾನ್ ಕೊಡ್ತಿದ್ನಲ್ಲ.
ಸಾರಿ ಕಣೆ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ನಾನು ಈ ಕೆಲಸ ಮಾಡ್ತಿರೋದು ಯಾವುದೇ ಕಾರಣಕ್ಕೂ ಅಮ್ಮನ್ಗೆ ಹೇಳ್ಬೇಡ. ಅಮ್ಮಂಗೆ ಗೊತ್ತಾದ್ರೆ ನನ್ನಿಂದನೇ ಹೀಗಾಯ್ತು ಅಂತ ನೊಂದ್ಕೋತಾಳೆ. ಆ್ಯಕ್ಚುಲಿ ಅಮ್ಮನ್ಗೆ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂದ್ರೆ ದುಡ್ಡಿಲ್ಲ. ಯಾರ ಹತ್ರ ಆದ್ರೂ ದುಡ್ಡು ಕೇಳಿದ್ರೆ ಇವತ್ತು ಬಾ ನಾಳೆ ಬಾ ಅಂತ ಸತಾಯಿಸ್ತಾ ಇದ್ದಾರೆ.
ಯಾಕೆ ನನ್ ನೆನ್ಪಾಗಿಲ್ವಾ ನಿನ್ಗೆ? ಅಷ್ಟೊಂದು ಹೊರಗ್ನವಳಾಗ್ಬಿಟ್ನಾ? ಕೆಲ್ಸಕ್ಕಂತ ಹೊರಗಡೆ ಹೋಗಿದ್ದೆ, ನಿನ್ನನ್ನ ಅಲ್ಲಿ ನೋಡಿ ಎಷ್ಟು ಶಾಕ್ ಆಯ್ತು ಗೊತ್ತಾ? ಛೇ, ಒಂದ್ ಫೋನ್ ಮಾಡ್ಬೇಕಿತ್ತು. ನಿನ್ಗೆ ಎಷ್ಟು ಬೇಕು ದುಡ್ಡು ಅಷ್ಟು ಕೊಡ್ತಿದ್ನಲ್ಲ. ನನ್ಗೆ ಗೊತ್ತು, ಆಲ್ರೆಡಿ ಸಾಲ ಮಾಡಿದ್ದೀನಿ, ಮತ್ತಿನ್ನ ಇವಳ ಹತ್ರ ಏನ್ ಕೇಳಿ ಅಂತ ಸುಮ್ಮನೆ ಇದ್ದೆ ಅಲ್ವಾ?
ನಿನಗೆ ಹೇಗೆ ಹೇಳಿ, ದುಡ್ಡು ಕೇಳ್ತಾ ಇದ್ದೀನಿ. ನನಗೂ ಸ್ವಾಭಿಮಾನ ಇದೆ. ನೀನ್ ದುಡಿತಾ ಇರೋದು ನಿನ್ ಕಷ್ಟಕ್ಕೋಸ್ಕರ. ಪದೇ ಪದೇ ನಿನ್ನ ದುಡ್ಡು ಹೇಗೆ ಕೇಳಲಿ ನಾನು? ಇನ್ಮೇಲೆ ನಾನು ನಿನ್ನ ಹತ್ರ ದುಡ್ಡು ಕೇಳಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಪಾಡಿಗೆ ನನ್ನ ದುಡಿಯೋದಕ್ಕೆ ಬಿಟ್ಬಿಡು.
ಓ, ಅಷ್ಟೊಂದು ಬೆಳೆದ್ಬಿಟ್ಟಿದ್ಯಾ? ಮತ್ತೆ ನಾನಿದ್ದೇನ್ ಪ್ರಯೋಜನ ಹೇಳು? ಪರವಾಗಿಲ್ಲ, ಯಾವತ್ತು ನೀನ್ ನನ್ನ ಮುಖ ತೋರಿಸ್ಬೇಡ. ದುಡಿಯೋ ದಾರಿ ನೋಡ್ಕೊಂಡಿದ್ಯಲ್ಲ, ದುಡ್ಕೋ.
ನನ್ ಮಾತ್ ಕೇಳು. ಯಾಕೆ ನೀನಾದ್ರೂ ಅರ್ಥ ಮಾಡ್ಕೋ. ನನಗೆ ಗೊತ್ತು ನೀನ್ ದುಡ್ಡು ಕೇಳಿದ್ರೆ ಕೊಡ್ತೀಯಾ ಅಂತ. ಹಾಗಂತ ಯಾವಾಗ್ಲೂ ನಿನ್ನ ಕೇಳಕ್ ಆಗಲ್ವಲ್ಲ. ಪ್ಲೀಸ್ ಇದೊಂದ್ಸಾರಿ ನನ್ನ ದುಡಿಯೋದಕ್ ಬಿಟ್ಬಿಡು. ನಿನ್ನ ಕೈ ಮುಗಿದ್ ಕೇಳ್ಕೊತೀನಿ, ಪ್ಲೀಸ್.
ಮಾತಾಡ್ಬೇಡ, ಸುಮ್ನೆ ಹೊರಟೋಗು. ದುಡಿ, ಯಾರ್ ಬೇಡ ಅಂದ್ರು? ನಾನೇನಾದ್ರೂ ಹೇಳದ್ನಾ? ನಿನ್ನಿಷ್ಟ, ನೀನ್ ಏನ್ ಬೇಕಾದ್ರೂ ಮಾಡ್ಕೋ. ನಾವೆಲ್ಲ ಯಾರ್ ಕೇಳಕ್ಕೆ?
ನೋಡು, ನನಗ್ ಬರ್ತಿರೋ ಕೋಪಕ್ಕೆ ಆಲ್ರೆಡಿ ನಾನು ಡಿಸಪಾಯಿಂಟ್ ಆಗಿದ್ದೀನಿ. ನೀನು ಹೀಗೆ ಮಾಡಿದ್ರೆ ಹೇಗೆ?
ಈಗೇನು, ನಾನ್ ಕೊಡೋ ದುಡ್ಡು ನೀನ್ ತಗೊಳಲ್ಲ ಅಂತ ಶಪಥ ಮಾಡಿದ್ಯಾ ಅಲ್ವಾ? ಪರವಾಗಿಲ್ಲ, ಸಾಲನಂತಾದ್ರೂ ತಕೋ. ಆದ್ರೂ ನೀನ್ ಬೇರೆ ಗೆಟಪ್ ಹಾಕೊಂಡು ತರಕಾರಿ ಮಾರಕ್ ಮಾತ್ರ ಹೋಗ್ಬೇಡ.
ಅಂದ್ರೆ ತರಕಾರಿ ಮಾರೋದ್ ತಪ್ಪು ಅಂತ್ಯಾ?
ತರಕಾರಿ ಮಾರೋ ತಪ್ಪು ಅಂತ ನಾನು ಹೇಳ್ತಿಲ್ಲ. ಓದ್ತಾ ಇದೀಯಾ, ಓದು. ಒಂದೊಳ್ಳೆ ಕೆಲ್ಸ ಅಂತ ಸಿಗುತ್ತೆ.
ನನಗೆ ಇಮಿಡಿಯೇಟ್ ಕೆಲಸ ಬೇಕು. ಯಾರು ಕೊಡ್ತಾರೆ? ಡಿಗ್ರಿ ಮಾಡ್ಲಿಲ್ಲ ಅಂದ್ರೆ ಅಬ್ಬಬ್ಬ ಅಂತ 5,000 ಸಂಬಳ ಕೊಡ್ತಾರೆ. ಅದಕ್ಕೆ ತಗೊಂಡು ನಾನು ಏನ್ ಮಾಡ್ಲಿ?
ಅದಕ್ಕೆ ಹೇಳಿದ್ದು ಆ ದಡ್ರ ಕೆಲಸ ಮಾಡ್ಬೇಡ ಅಂತ. ನಾನಿವತ್ತು ಇಷ್ಟಿದ್ದೀನಿ ಅಂದ್ರೆ ಅದಕ್ಕೆ ನೀನ್ ಕಾರಣ ಕಣೆ. ನೀನ್ ಮರ್ತಿರ್ಬೋದು, ಆದ್ರೆ ನಾನ್ ಮರ್ತಿಲ್ಲ.
ಮತ್ತೆ ನನ್ನ ಹೊಗಳೋ ಕೆಲಸ ಮಾಡ್ಬೇಡ. ನಾನೇನ್ ಮಾಡಿಲ್ಲ, ಎಲ್ಲ ನಿನ್ ಪ್ರಯತ್ನ ಅಷ್ಟೇ.
ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ. ಈಗೇನು, ನಿನ್ಗೆ ದುಡ್ಡು ಬೇಕಲ್ವಾ? ನಾನ್ ಕೊಡ್ತೀನಿ ಬಾ.
ಅಲ್ಲ ಕಣೆ, ನನ್ ಮಾತ್ ಕೇಳು, ನನ್ ಮಾತ್ ಕೇಳು.
ಸುಮ್ನೆ ಬರ್ತಾ ಇರ್ಬೇಕು.
ಅದು ಬಿಡಿ, ಸುಮ್ಮನೆ ಹೋಗಿ. ಸ್ವಲ್ಪ ಸ್ವಲ್ಪ ಪೊಸಿಷನ್ ಜನರಲ್ ಹೋಗಿ
ಇದೇ ತರ ಮನೆಯವ್ರು ಗೊತ್ತಾಗದೆ ವೇಷ್
ಪರವಾಗಿಲ್ಲ, ಪರವಾಗಿಲ್ಲ.
ತಪ್ಪು ಮಾಡ್ತಿದ್ಯಾ ನೀನು. ಇದೇ ತರ ಮನೆಯವ್ರು ಗೊತ್ತಾಗ್ದೆ ಸರಿ ಮ್ಯಾಮ್, ಮನೆಯವ್ರು ಗೊತ್ತಾಗ್ದೆ.
ಇದೇ ಥರ ಮನೆಯವ್ರು ಗೊತ್ತಾಗದೆ ಹೋದ್ರೆ ಒಂದಿನ ಸಿಕ್ಕಾಕ ವೇಷ ಮಾಡು.
ತಪ್ಪು ಮಾಡ್ತಿದ್ಯಾ ನೀನು. ಇದೇ ತರ ಮನೆಯವ್ರು ಗೊತ್ತಾಗದೆ ಹೋದ್ರೆ ಒಂದಿನ ಸಿಕ್ಕಾಕೋತೀಯ. ವೇಷ ಮರೆಸ್ಕೊಂಡು ತರಕಾರಿ ಮಾರ್ತಿದ್ಯಲ್ಲ, ನಿಮ್ಮ ಅಮ್ಮನ್ಗೆ ಏನಾದ್ರೂ ಗೊತ್ತಾದ್ರೆ ಎಷ್ಟು ನೊಂದ್ಕೊಳ್ಳಲ್ಲ ಹೇಳು. ಯಾಕಿಂತ ಕೆಲಸ ಮಾಡ್ದೆ? ನಿನ್ ದುಡ್ಡು ಬೇಕಿದ್ರೆ ನಾನ್ ಕೊಡ್ತಿದ್ನಲ್ಲ.
ಸಾರಿ ಕಣೆ,
ಮೂಮೆಂಟ್ ಮೂಮೆಂಟ್ ಮೂಮೆಂಟ್.
ಸಾರಿ ಕಣೆ, ಇನ್ನು ಕೈ ಮುಗಿದ್ ಕೇಳ್ಕೊತೀನಿ.
ಆ ಕೈ ಮುಗಿದು ಕೈ ಮುಗಿ.
ಸಾರಿ ಕಣೆ, ನೀನು ಕೈ ಮುಗಿದ್ ಕೇಳ್ಕೊತೀನಿ. ಸಾರಿ ಕಣೆ, ಕೈ ಮುಗಿದ್ ಕೇಳ್ಕೊತೀನಿ. ನಾನು ಕೆಲಸ ಮಾಡ್ತಿರೋದು ಯಾವುದೇ ಕಾರಣಕ್ಕೂ ಅವ್ನಿಗೆ ಗೊತ್ತಾಗ್ಬಾರ್ದು. ನಾನು ಕೆಲಸ ಮಾಡ್ತಿರೋದು ಯಾವುದೇ ಕಾರಣಕ್ಕೂ ಅವ್ನಿಗೆ ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ನನ್ನಿಂದ ಹೀಗಾಯ್ತು ಅಂತ
ಹೇಳಕ್ಕಾಗತ್ತಾ?
ಹಾಗಂತ ಪದೇ ಪದೇ ನಿನ್ನ ಕೇಳಕ್ಕಾಗತ್ತಾ? ಪ್ಲೀಸ್ ಇದೊಂದ್ಸಲ ನನ್ ದುಡಿಯೋದಕ್ಕೆ ಬಿಟ್ಬಿಡು, ನಿನ್ ಕೈ ಮುಗಿತೀನಿ.
ಹಾ, ಅಷ್ಟು ಫಾಸ್ಟ್ ಇರಬೇಕು. ಆಕ್ಷನ್.
ತಪ್ಪು ಮಾಡ್ತಿದ್ಯಾ ನೀನು. ಇದೇ ತರ ಗೊತ್ತಾಗ್ದೆ. ಸಾರಿ ಮ್ಯಾಮ್, ಒಂದ್ ನಿಮಿಷ.
ಹಾ, ಪರವಾಗಿಲ್ಲ.
ಆದ್ರೆ ತುಂಬಾ ನೊಂದ್ಕೊಂತಾಳೆ.
ಮನೆಯವ್ರು ಗೊತ್ತಾಗ್ದೆ
ಹಾಂ, ಕಂಟಿನ್ಯೂ.
ವೇಷ ಮರೆಸ್ಕೊಂಡು
ಆ್ಯಕ್ಷನ್.
ತಪ್ಪು, ಒಂದಿನ ಸಿಕ್ಕಾಕೋತೀಯ. ವೇಷ ಮರ್ಕೊಂಡು
ರೆಡಿ.
ತಪ್ಪು ತರ ಮನೆಯವ್ರು ಗೊತ್ತಾಗ್ದೆ.
ಆ್ಯಕ್ಷನ್.
ತಪ್ಪು ಮಾಡ್ತಿದ್ಯಾ ನೀನು. ಇದೇ ತರ ಮನೆಯವ್ರು ಗೊತ್ತಾಗ್ದೆ.
ಆ್ಯಕ್ಷನ್.
ತಪ್ಪು ಮಾಡ್ತಿದ್ಯಾ ನನ್ ನೆನಪಾಗಿಲ್ವಾ ನಿನ್ಗೆ? ಅಷ್ಟೊಂದು ಹೊರಗ್ನವಳಾಗಿದ್ನ? ಸಾರಿ ಮ್ಯಾಮ್, ಅಲ್ಲಿ
ಆ್ಯಕ್ಷನ್.
ಯಾಕೆ ಈ ತರ ಮಾಡ್ದೆ? ಸಾರಿ ಮ್ಯಾಮ್, ಅದು ಯಾಕೆ ಈ ತರ ಮಾಡ್ದೆ ಅದೇನೆ ಬರುತ್ತೆ. ವೇಷ ಮರೆಸ್ಕೊಂಡು. ಸಾರಿ ಮ್ಯಾಮ್,
ಹಾಂ, ರೆಡಿ ರೆಡಿ. ತಪ್ಪು ಮಾಡಿ.
ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂದ್ರೂ ದುಡ್ಡಿಲ್ಲ.
ಮಾಡ್ತಿದ್ಯಾ ನೀನು. ಇದೇ ತರ ಮನೆಯವ್ರು ಗೊತ್ತಾಗ್ದೆ.
ಆ್ಯಕ್ಷನ್.
ತಪ್ಪು
ಆ್ಯಕ್ಷನ್.
ಮಾಡ್ತಿದ್ಯಾ ನೀನು. ಇದೇ ತರ
ಇದೇ ಥರ ಮನೇಲಿ ಗೊತ್ತಾಗುತ್ತೆ.
ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕೂ ದುಡ್ಡಿಲ್ಲ.
ಕೊಡಲ್ಲ ಹೇಳು. ಇದೇ ತರ ಮನೆಯವ್ರು ಗೊತ್ತಾಗ್ಲಿ. ತಪ್ಪು ಮಾಡ್ತಿದ್ಯಾ. ಇದೇ ತರ ಮನೆಯವ್ರು ಗೊತ್ತಾಗ್ದೆ.
ಸಾರಿ ಕಣೆ.
ನಿನ್ನಿಷ್ಟ, ಏನು ಬೇಕಾದ್ರೂ ಮಾಡ್ಕೋ. ಆ್ಯಕ್ಷನ್.
ಮಾತಾಡ್ಬೇಡ, ಸುಮ್ನೆ ಹೊರಟೋಗು.
ಫಾಸ್ಟ್ ಫಾಸ್ಟ್ ಇರಲಿ, ಫಾಸ್ಟ್.
ಹಾ,
ಹಿಡಿದಾರೆ ಹಿಂಗೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, ಮಾತಾಡಬೇಡ.
ಹ್ಮ್ ಹ್ಮ್ ಮಾತಾಡ್ಬೇಡ, ಸುಮ್ನೆ ಹೊರಟೋಗು.
ಆ್ಯಕ್ಷನ್. ಇನ್ನು ಇನ್ನು ಮಾತಾಡಬೇಡ, ಫಾಸ್ಟ್.
ಹಾ ಹಾ, ಮಾತಾಡ್ಬೇಡ, ಸುಮ್ನೆ ಹೊರಟೋಗು.
ಆ್ಯಕ್ಷನ್.
ಸರಿ ಮ್ಯಾಮ್,
ದುಡಿ, ಯಾರು ಬೇಡ ಅಂದ್ರು? ನಾನೇನಾದ್ರೂ ಹೇಳದ್ನಾ? ಆ್ಯಕ್ಷನ್.
ದುಡ್ಡು ನೀನ್ ತಗೊಳಲ್ವಾ? ಸರಿ,
ತಗೊಳ. ಓದ್ತಾ ಇದ್ಯಾ? ಓದು, ಒಂದು ಒಳ್ಳೆ ಕೆಲಸ ಸಿಗುತ್ತೆ.
ಓದ್ತಾ ಇದೆಯಾ? ಓದು, ಒಂದೊಳ್ಳೆ ಕೆಲಸ ಸಿಗುತ್ತೆ.
ಒಂದು ಒಳ್ಳೆ ಕೆಲಸ ಅಂತ ಸಿಗುತ್ತೆ.
ಒಂದೊಳ್ಳೆ ಕೆಲಸ ಅಂತ ಸಿಗುತ್ತೆ.
ಸಿಗುತ್ತೆ ಆ ಥರ.
ಹಾ.
ಹಾಂ, ಸರಿ ಸರಿ. ಡಿಗ್ರಿ ಅಲ್ಲ, ಈಗ ಸರಿ, ಇದು ಹಿಂಗಿದೆ. ಯಾರು ಕೊಡ್ತಾರೆ? ಡಿಗ್ರಿ ಕಂಪ್ಲೀಟ್ ಆಗಿಲ್ಲ ಅಂದರೆ ಯಾರು ಕೊಡಲ್ಲ. ಓದಿ ಕೆಲಸ.
ಯಾರು ಕೊಡ್ತಾರೆ?
ನನಗೆ ಈ ಕೆಲಸ ಬೇಕು, ಯಾರು ಕೊಡ್ತಾರೆ?
ನನ್ಗೆ ಈ ಕೆಲಸ ಬೇಕು, ಯಾರು ಕೊಡ್ತಾರೆ?
ಡಿಗ್ರಿ ಕಂಪ್ಲೀಟ್ ಆಗಲ್ಲ ಅಂತ ಆಗಿಲ್ಲ ಅಂದರೆ ಯಾರು ಕೆಲಸ ಕೊಡಲ್ಲ.
ಡಿಗ್ರಿ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಯಾರು ಕೆಲಸ ಕೊಡಲ್ಲ.
ಕೊಟ್ಟರು.